Hi friends, welcome to my Ashwini A R Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತು ಭಾನುವಾರ ಭಾನುವಾರ ಇವತ್ತು ಅಮಾವಾಸ್ಯೆ ಬೇರೆ ಇದೆ. ಹಾಗಾಗಿ ಅಮಾವಾಸ್ಯೆ ಪೂಜೆ ಮಾಡಬೇಕು, ಪೂಜೆ ಎಲ್ಲ ಮಾಡಬೇಕು. ಮನೆಯಲ್ಲೆಲ್ಲ ಪೂಜೆ ಮಾಡ್ಕೊಂಬಿಟ್ಟು ಇವಾಗೆಲ್ಲ ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದೀವಿ. ಹಾಗೆ ಇವತ್ತು ಅಮಾವಾಸ್ಯೆ ಕಟ್ಲೆ ಅಲ್ವಾ, ನಿಮಗೆ ಗೊತ್ತಿರುತ್ತೆ. ಆಲ್ಮೋಸ್ಟ್ ನನ್ನ ವೀಡಿಯೋ ನೋಡೋರಿಗೆ ಎಲ್ಲರಿಗೂ ಗೊತ್ತಿರುತ್ತೆ. ಅಮಾವಾಸ್ಯೆ ಕಟ್ಲೆ ದಿವಸ ನಾವು ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ, ಯಾವ ಊರಿಗೆ ಹೋಗ್ತೀವಿ ಅಂತ ಆಲ್ಮೋಸ್ಟ್ ತುಂಬ ಜನಕ್ಕೆ ಗೊತ್ತಿರುತ್ತೆ. ಗೊತ್ತಿಲ್ಲ, ಹೊಸ್ದಾಗಿ ನೋಡ್ತಿರೋರಿಗೆ ಇವಾಗ ಗೊತ್ತಾಗುತ್ತೆ. ಈ ವಿಡಿಯೋ ನೋಡಿರಿ, ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ ನಾವು ಯಾವ ಊರಿಗೆ ಹೋಗ್ತಿದ್ದೀವಿ, ಎಲ್ಲಿಗೆ ಹೋಗ್ತಿದ್ದೀವಿ, ಯಾವ ದೇವಸ್ಥಾನಕ್ಕೆ, ಯಾವ ದೇವರಿಗೆ ಹೋಗ್ತೀವಿ ಅಂತ ಬಿಟ್ಟು ನಿಮಗೂ ಗೊತ್ತಾಗುತ್ತೆ. ನನ್ನ ವೀಡಿಯೋನ ಫುಲ್ ವಿಡಿಯೋ ನೋಡಿ. ಹಾಗೆ ಫ್ರೆಂಡ್ಸು, ನಾನು ಹೋಗ್ತಾ ಹೋಗ್ತಾ ಹೇಳ್ತೀನಿ ನಿಮಗೆ. ಯಾವ ಫ್ರೆಂಡ್ಸ್ ನೋಡಿ, ಇವಾಗ ನಾನು ಸ್ನಾನ ಮಾಡ್ಕೊಂಡು ಆಲ್ಮೋಸ್ಟ್ ಇವಾಗ ಮಾರ್ಕೆಟಿಗೆ ಹೋಗ್ಬಿಟ್ಟು ಬಾಳೆಹಣ್ಣು ಹೂವು ಎಲ್ಲ ತೊಗೊಂಬಂದಿದ್ದೀನಿ. ಹಾಗೆ ನಮ್ಮ ಅಪ್ಪಾಜಿ ಇವತ್ತು ಅಮಾವಾಸ್ಯೆ ಕಡಲೆ ಪೂಜೆಗೆ ನಾನು ರಸಾಯನ ಹಾಕಿಸ್ಬೇಕು ಅಂತ ಹೇಳಿದರು, ಬಾಳೆಹಣ್ಣಿನ ರಸಾಯನ ಹಾಕಿಸ್ತೀನಿ ಅಂತ ಹೇಳಿದರು. ಹಾಗಾಗಿ ಮಾರ್ಕೆಟಿಗೆ ಹೋಗ್ಬಿಟ್ಟು ಹೂವಿನ ಹಾರ ಮತ್ತು ತರಕಾರಿ, ಬಾಳೆಹಣ್ಣು, ಒಂದು ಗೊನೆ ಎಲ್ಲ ತೊಗೊಂಬಂದಿದ್ದೀವಿ. ಹೋಗ್ತಾ ನಿಮಗೆ ಹೇಳ್ತಾ ಹೋಗ್ತೀನಿ ಬನ್ನಿ ಫ್ರೆಂಡ್ಸ್, ಎಲ್ಲಿಗೆ ಹೋಗ್ತೀವಿ ಏನು ಅಂತ ಹೇಳ್ಬಿಟ್ಟು. ಹಾಗೆ ಬನ್ನಿ ಫ್ರೆಂಡ್ಸ್, ಹೂವಿನ ಹಾರ ಬಾಳೆಹಣ್ಣು ತೊಗೊಂಬಂದಿದ್ದೀವಲ್ಲ, ತೋರಿಸ್ತೀನಿ ನಿಮಗೂ. ನೋಡಿ ಫ್ರೆಂಡ್ಸ್, ಇದು ಮನೆಗೆ ಸೊಪ್ಪು ತರಕಾರಿ ಇವು ತೊಗೊಂಬಂದಿರೋದು. ಇದು ಒಂದು ಗೊನೆ ಬಾಳೆಹಣ್ಣು ತೊಗೊಂಬಂದಿದ್ದೀವಿ, ಹೂವಿನ ಹಾರ ತೊಗೊಂಬಂದಿದ್ದೀವಿ. ಅದಕ್ಕೆ ಇವಾಗ ಹೋಗಬೇಕಾದ್ರೆ ಸಕ್ಕರೆ ತೊಗೋಬೇಕು. ಸಕ್ಕರೆ ತಗೊಂಡ್ರೆ ಸಾಕು. ಇದಕ್ಕೆ ಬಾಳೆಹಣ್ಣು ಸಕ್ಕರೆ ಎರಡು ಬೇಕಾಗುತ್ತೆ. ಆಮೇಲೆ ಬೇಕು ಅಂದರೆ ನಾವು ಕಾಯಿ ತುರಿನ ಹಾಕೋಬೋದು. ನೋಡಿ ಫ್ರೆಂಡ್ಸ್, ಇಷ್ಟು ತೊಗೊಂಡಿದ್ದೀವಿ. ನಿಮಗೆ ಹೋಗಬೇಕಾದ್ರೆ ತೋರಿಸ್ತೀನಿ, ಓಕೆನಾ. ಆಮೇಲೆ ಹೊರಗಡೆ ಗಾಡಿ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀವಿ. ಇವತ್ತು ಮೋಡ ಬೇರೆ ಆಗಿತ್ತೆ ಫ್ರೆಂಡ್ಸ್, ಮಳೆ ಬರೋಂಗಾಗಿತ್ತೆ. ಒಂದು ಸ್ವಲ್ಪನೂ ಬಿಸಿಲೇ ಇಲ್ಲ ನೋಡಿ, ಫುಲ್ ಮೋಡ ಆಗಿತ್ತೆ. ಇವತ್ತು ಮಳೆ ಬರೋ ಥರ ಇದೆ, ಮಳೆ ಬರ್ಬೋದು ಮೋಸ್ಟ್ಲಿ. ಆಮೇಲೆ ಗಾಡಿ ಎಲ್ಲ ನೋಡಿ ಫ್ರೆಂಡ್ಸ್, ಎಲ್ಲ ತೊಳೆದ್ಬಿಟ್ಟು ನಿಲ್ಸಿದ್ದಾನೆ, ಆಟೋ ಎಲ್ಲ ವಾಶ್ ಮಾಡಿ. ಏ ಪಾಪು ಒಳಗಡೆ ಬಾ. ನೋಡಿ ಫ್ರೆಂಡ್ಸ್, ಮೋಡಾಗಿರೋದ್ರಿಂದ ಬಟ್ಟೆನ ಚೇರ್ ಮೇಲೆಲ್ಲ ಹಾಕಿ ಒಣಕಿದ್ದಾರೆ ನೋಡಿ, ನಮ್ಮ ಗೇಟ್ ಮೇಲೆಲ್ಲ ಹಾಕಿದ್ದಾರೆ. ದಿ ಗಾಳಿಗಾರ ಒಣಕಳ್ಳಿ ಅಂತ ಬಿಟ್ಟು ಬಾಕಿರ್ತು. ಓಕೆ ಫ್ರೆಂಡ್ಸ್, ಹಾಗೆ ತಿಂಡಿ ಎಲ್ಲ ಚಿತ್ರಾನ್ನ ಮಾಡಿದರು ಅಮ್ಮ, ನಾವು ಎದನಶಿ ಚಿತ್ರಾನ್ನ ಮಾಡಿದರು. ಚಿತ್ರಾನ್ನ ಎಲ್ಲ ತಿಂಡಿ ತಿನ್ಕೊಂಬಿಟ್ಟು ಆಮೇಲೆ ನಾವು ಸ್ನಾನ ಮಾಡ್ಕೊಂಡಿದ್ದು. ಆಮೇಲೆ ಲೇಟ್ ಆಗುತ್ತೆ ನಾವು ಹೊರಡೋಷ್ಟೊತ್ತಿಗೆ. ನೋಡಿ ಇನ್ನೂ ಎಷ್ಟು ಗಂಟೆ ಅಲ್ಲೇ ಹತ್ತು ಹತ್ತು ಹತ್ತುವರೆ ಏನೋ ಆಗಿದೆ ಅನಿಸುತ್ತೆ ಮೋಸ್ಟ್ಲಿ. ಹಾಂ, ಹನ್ನೊಂದುವರೆ ಆಗಿದೆ ಫ್ರೆಂಡ್ಸ್, ಹನ್ನೊಂದುವರೆ ಆಗಿದೆ. ಅಷ್ಟೊತ್ತಿಗೆ ಹೋಗ್ಬೇಕು. ಅಲ್ಲಿ ಹಳ್ಳಿಲೆಲ್ಲ ಹೋಗ್ತಾ ಇರೋದು ಅವರು. ಇವಾಗೆಲ್ಲ ರಾಗಿ ಕೊಯ್ಯೋದು ಅವೆಲ್ಲ ಇರ್ತವೆ, ಹಂಗಾಗಿ ದೇವಸ್ಥಾನದಲ್ಲಿ ಇರ್ತಾರೆ ಹೆಂಗೋ ಗೊತ್ತಿರಲ್ಲ, ನೋಡಬೇಕು. ಇಲ್ಲಾಂದ್ರೆ ಹೋಗಿ ಕರ್ಕೊಂಬಂದು ನಾವೇ ಅಲ್ಲಿ ಪೂಜೆ ಮಾಡಿಸ್ಬೇಕು. ಕರ್ಕೊ ಬೀಗ ಹಾಕಿರ್ತಾರೆ, ಆಲ್ಮೋಸ್ಟ್ ಪೂಜೆ ಎಲ್ಲ ಮುಗಿಸಿರ್ತಾರೆ. ಬೆಳಗ್ಗೆ ಪೂಜೆ ಮಾಡಿ ಬಾಗ್ಲಾಕೊಂಡು ಹೋಗಿರ್ತಾರೆ. ಅಂದರೆ ಇರ್ತಾರೆ ಅನ್ಸುತ್ತೆ. ಅಮಾವಾಸ್ಯೆ ಪೂಜೆಗೆ ತುಂಬ ಜನ ಬರ್ತಾರೆ, ಬೇರೆ ಕಡೆಯಿಂದೆಲ್ಲ ಬರ್ತಾರೆ ಪೂಜೆ ಮಾಡ್ಸೋಕ್ಕೆ ಅಂತ ಬಿಟ್ಟು. ಯಾರಾದರೂ ಮನೆಗೆ ಒಬ್ರು ಇರ್ತಾರೆ ಅನಿಸುತ್ತೆ. ನೋಡೋಣ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಹತ್ತು ಗಂಟೆ ಒಳಗಡೆ ಹೋದರೆ ಪೂಜೆನ ಪೂಜೆ ಪೂಜಾರುಗಳು ಸಿಗ್ತಾರೆ ನಮಗೆ. ಇಲ್ಲಾಂದರೆ ಅವ್ರು ಬೀಗ ಹಾಕೊಂಡು ಹೋಗಿರ್ತಾರೆ, ನಾವು ಕರ್ಕೊಂಬರ್ಬೇಕಾಗುತ್ತೆ. ಇಲ್ಲ ಫೋನ್ ನಂಬರ್ ಇರುತ್ತೆ, ಫೋನ್ ಮಾಡಿದರೆ ಬರ್ತಾರೆ. ಬನ್ನಿ ಫ್ರೆಂಡ್ಸ್, ಹೋಗಬೇಕಾದ್ರೆ ತೋರಿಸ್ತೀನಿ ನಿಮಗೆಲ್ಲ. ಇವಾಗಲೇ ಹೇಳ್ಬಿಟ್ರೆ <laughs> ಚೆನ್ನಾಗಿರಲ್ಲ, ಹೋಗ್ತಾ ಹೋಗ್ತಾ ಹೇಳ್ತೀನಿ ನಿಮಗೆ ಯಾವ ಊರಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ನಾವು ಹೋಗಬೇಕಾದ್ರೆ ತೋರಿಸ್ತೀನಿ, ಓಕೆನಾ. ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮಗೂ ಕೈ ಮುಗಿಯೋಕೆ ಬಿಡ್ತಿಲ್ಲ, ಅವನು ಕೈ ಮುಗಿತಾ ಇಲ್ಲ ನೋಡಿ. ಹಾಂ, ಪೂಜೆ ಎಲ್ಲ ಮಾಡಿದ್ದೀವಿ, ಇನ್ನೇನು ಹೋಗೋದಷ್ಟೇ ಇರೋದು. ನೋಡಿ ನೋಡಿ, ಅವನು ಕೈ ಮುಗಿಯೋಕೆ ಬಿಡ್ತೀಯ? ಅವನು ನೋಡಿ ಫುಲ್ ರೆಡಿ ಆಗಿಬಿಟ್ಟಿದ್ದಾನೆ. ಹಾಂ ಆಡ್ಬೇಡ ಆಡ್ಬೇಡ. ಹಾಂ ಜಾಣ, ಹಾಂ ಜಾಣ, ಸ್ವಾಮಿ ಕಾಪಾಡು ಅಂತಿದ್ದಾನೆ. ಹ್ಞೂ ಕುಂಕುಮ ಇಡು, ಇಡ, ಆಮೇಲೆ ಇಡ, ನೀಡಲ್ಲಿ ಎತ್ತಿಡೋ, ಬೇಡ ಬಿಚ್ಚಬೇಡ. ನೋಡಿ ಫ್ರೆಂಡ್ಸ್, ಕಾಪಾಡ ಕಾಪಾಡಪ್ಪ ಅನ್ನ, ಕಾಪಪ್ಪ ಸ್ವಾಮಿ
ಅಡ್ಬೀಳು ಅಡ್ಬೀಳತ್ತೆ.
ಸ್ವಾಮಿ ಅನ್ನ ಬಿದ್ದಿ ಅಂತಾರಲೆ. ಹಾಯ್ ಮಾಡು. ಹೋಗು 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 ಹೋಗು. ಆಯ್ ಹಾಯ್ ಪರ ಪಪ್ಪು ಪಪ್ಪಂಗೆ ಬಾಯ್ ಮಾಡ್ತಾವನೆ. ಪಾಪ ಬ ಬಾಯ್. ರಕಿ ನೀನು ಪಾಪ ಥರದ್ದು ಬ್ಲ್ಯಾಕ್ ಕಲರ್ ಟಿ ಶರ್ಟ್ ಹಾಕಳ. ಏ ಆ ಕಲರ್ಗೆ ಪಾಪದ ಇದು ಮ್ಯಾಚಿಂಗ್ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಪಾಪು ಥರದ್ದೇ ಸೇಮ್ ಟಿ ಶರ್ಟ್ ಅವರ ಪಪ್ಪಂದು ಒಂದು ಇದೆ. ಅದಕ್ಕೆ ಇಬ್ರಿಗೂ ಸೇಮ್ ಹಾಕೋ ಅಂತ ಹೇಳ್ತಾ ಇದ್ದೀನಿ. ನೋಡಬೇಕು ಫ್ರೆಂಡ್ಸ್, ಅಲ್ಲೇ ಇರ್ಬೇಕಲ್ಲ, ಎಲ್ಲ ಅಲ್ಲೇ ಇಟ್ಟಿದ್ದೀನಿ, ಜಿಮ್ಮಿಂದು ಅಲ್ಲೇ ಇಟ್ಟಿದ್ದೀನಿ, ಅಲ್ಲೇ ಕಿಟಕಿ ಹತ್ರ ಇಟ್ಟಿದ್ದೀನಿ. ಹಾಗೆ ಫ್ರೆಂಡ್ಸ್ ನೋಡಿ, ನನಗೂ ಒಂದು ಫೋಟೋ ಶೂಟ್ ಮಾಡಿಸ್ಬೇಕು ಅಂತ ಐತೆ. ಮೂರು ಜನ ಜೀನ್ಸ್ ಪ್ಯಾಂಟ್ ಹಾಕೊಂಬಿಟ್ಟು ಸೇಮ್ ಒಂದೇ ಥರ ಟಿ ಶರ್ಟ್ ಹಾಕೊಂಬಿಟ್ಟು ಫೋಟೋ ಶೂಟ್ ಮಾಡಿಸ್ಬೇಕು ಅಂತ ಐತೆ. ನೋಡಿ ಫ್ರೆಂಡ್ಸ್, ಯಾವಾಗ ಮಾಡಿಸ್ಕೊಂತೀವಿ ಗೊತ್ತಿಲ್ಲ, ನೋಡೋಣ. ಟವಲ್ ಟವಲ್ ಇರೋ ಜಾಗದಾಗ ಇಲ್ವಾ, ಅಲ್ಲಿ ಕಾಣಿಸ್ತಿಲ್ಲ. ಹಾಗೆ ಫ್ರೆಂಡ್ಸ್ ನೋಡೋಣ ಯಾವಾಗ ಫೋಟೋ ಶೂಟ್ ಮಾಡಿಸ್ತೀವಿ, ಅವಾಗ ನಿಮಗೂ ತೋರಿಸ್ತೀನಿ. ಅದೊಂದು ಆಸೆ ಇದೆ ನನಗೆ. ನೋಡಿ ಫ್ರೆಂಡ್ಸ್, ಅಲ್ಲೇ ಹೊರಟಿದ್ದೀವಿ, ರೆಡಿಯಾಗಿದ್ದೀನಿ. ನೋಡಿ ರೆಡಿಯಾಗಿದ್ದೀನಿ. ಇವಾಗ ನಮ್ಮ ಪಾಪನ ರೆಡಿಯಾಗಿದ್ದಾನೆ. ನೋಡಿ ಫ್ರೆಂಡ್ಸ್, ಅಲ್ಲಿ ಆಟ ಆಡ್ತಾ ಇದ್ದಾನೆ ಬಾಟ್ಲಿ ಹಿಡ್ಕೊಂಬಿಟ್ಟು. ನೋಡಿ ಫ್ರೆಂಡ್ಸ್, ಎಲ್ಲ ತೊಗೊಂಡಿದ್ದೀವಿ. ಇದೆಲ್ಲ ಮನೆಗೆ ಎತ್ತಿಡೋದು, ಬಂದ್ಬಿಟ್ಟು ಬಂದಮೇಲೆ ಎಲ್ಲ ಎತ್ತಿಡ್ತೀವಿ. ಇವಾಗೆಲ್ಲ ಆಟೋಗೆಲ್ಲ ಇಟ್ಬಿಟ್ಟಿದ್ದೀವಿ, ಬಾಳೆಹಣ್ಣು ಎಲ್ಲ ಎತ್ತಿಕ್ಕಿದ್ದೀವಿ. ನಮ್ಮ ಅಮ್ಮನೂ ರೆಡಿ ಆಗಿತ್ತೆ. ಅಲ್ಲಿ ಕೇಳ್ತಾ ಸೌಂಡ ನೋಡಿ ಫ್ರೆಂಡ್ಸ್, ಅವನು ಎಷ್ಟು ತರಲೆ ಮಾಡ್ತಾನೆ ಅಂತ ಬಿಟ್ಟು ಪಾಪುಗೆ ಒಂದು ಟವಲ್ಲು ಎಲ್ಲ, ತುಂಬ ವಾತಾವರಣ ಬೇರೆ ಈ ರೀತಿಯಾಗಿದೆಯಲ್ವ, ಹಂಗಾಗಿ ನನಗೊಂದು ಟೋಪಿ ಎಲ್ಲ ತೊಗೊಂಡಿದ್ದೀನಿ. ಗಾಳಿ ಎಲ್ಲ ಹೋಗ್ತಾ ಹಾಕೊಳ್ತಾ ಹೋಗ್ತೀವಿ ಹಾಕ್ತೀನಿ. ಹಾಗೆ ಬನ್ನಿ ಫ್ರೆಂಡ್ಸ್, ಹೊರಡೋಣ, ಟೈಮ್ ಆಗಿತ್ತಲ್ಲೇ. ನೋಡಿ ಫ್ರೆಂಡ್ಸ್, ಬಾಕಿರ್ತಾವ ಬಾ, ಜಲ್ದಿ ಬಾ. ಸಾಕ್ಸ್ ಎಲ್ಲ ಹಾಕಿದ್ದೀನಿ, ಸ್ಲಿಪ್ಪರ್ ಏನು ಹಾಕೊಂಡಿಲ್ಲ, ನಾವು ಸ್ಲಿಪ್ಪರ್ ಏನು ಹಾಕೊಳ್ಳಲ್ಲ. ದೇವಸ್ಥಾನಕ್ಕೆ ಹೋಗ್ತಿರೋದೆಲ್ಲ ಸ್ನಾನ ಮಾಡ್ಕೊಂಡಿದ್ದೀವಿ, ಹಾಗಾಗಿ ಏನು ಸ್ಲಿಪ್ಪರ್ ಏನು ಹಾಕ್ತಾಯಿಲ್ಲ. ಓಕೆ ಫ್ರೆಂಡ್ಸ್, ಬನ್ನಿ ಹೋಗ್ತಾ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಜುಟ್ಟು ಹಾಕಿದ್ದೀನಿ, ಎಲ್ಲ ಬಿಚ್ಕೊಂಡು ಹೋಗಿದ್ದೆ. ಅದು ಮುಂದೆ ಎಲ್ಲ ಕೂದಲೆಲ್ಲ ಕೆದ್ರೋಗಿದ್ದಾವೆ. ಇನ್ನೇನು ಟೋಪಿ ಹಾಕ್ತೀವಲ್ಲ, ಕೆದ್ರೆ ಕೆದ್ರುತ್ತೆ ಅಂತ ಸುಮ್ಮನಾಗಿದ್ದೀನಿ. ಕೆತ್ತ ಇಲ್ಲ ಆಯ್ ಮಾಡು. ನನಗೆ ನನಗೆ ಆಯ್ ಆಯ್ ಮಾಡು ಅಂದರೆ ನೋಡಿ ಫ್ರೆಂಡ್ಸ್ ಹಿಂಗೆ ಮಾಡು, ಹಿಂಗೆ ಆಡ್ಬಿಡ್ತಾನೆ. ಚಪ್ಪಲಿ ಬೇಡ ಬಾ, ಬೇಡ ಬೇಡ ಕೀರ್ತ, ಬೇಡ ಬಾ.
ನಿನ್ನವೆಲ್ಲಿ?
ಹಾಗೆ ನೋಡಿ ಫ್ರೆಂಡ್ಸ್, ಎಲ್ಲ ಆಟೋದಲ್ಲೆಲ್ಲ ಪೂಜೆ ಸಾಮಾನು ಎಲ್ಲ ಇಟ್ಟಿದ್ದೀವಿ. ಸಿಕ್ಕಾಪಟ್ಟೆ ಮೋಡ ಆಗಿತ್ತು. ಹಾಗೆ ಪಾಪಗೆಲ್ಲ ಟೋಪಿ ಎಲ್ಲ ತೊಗೊಂಡಿದ್ದೆ, ಅವನು ಟೋಪಿ ಹಾಕಿಸ್ಕೊಳ್ತಾ ಇರಲಿಲ್ಲ. ಸರಿ ಹಾಗೆ ಹೋಗ್ತಾ ಹೋಗ್ತಾ ಮುಂದೆ ಎಲ್ಲರೂ ಹಾಕಿರಾಯ್ತು ಅಂತ ಬಿಟ್ಟು ಸುಮ್ಮನಾದ್ವಿ. ಹಾಗೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಮೋಡ ಆಗಿತ್ತು. ನಾವು ಏನೋ ಮೋಸ್ಟ್ಲಿ ಒಂದು ಅರ್ಧ ದಾರಿಗೆ ಹೋದ ತಕ್ಷಣ ಮಳೆ ಸ್ಟಾರ್ಟ್ ಆಗುತ್ತಾನ ಅಂತ ಮಾಡಿದ್ವಿ. ಮಳೆ ಏನು ಸ್ಟಾರ್ಟ್ ಆಗಿರಲಿಲ್ಲ, ಸದ್ಯಕ್ಕೆ ಮೋಡ ಆಗಿತ್ತು ಅಷ್ಟೇ. ಸಿಕ್ಕಾಪಟ್ಟೆ ಗಾಳಿ ಹೊಡಿತಾ ಇತ್ತು ಆಟೋದಲ್ಲಿ ಕೂತ್ಕೊಂಡಿರೋದ್ರಿಂದ.
ಹಾಗೆ ಫ್ರೆಂಡ್ಸ್ ನೋಡಿ, ಇವಾಗ ಇನ್ನೂ ಸ್ವಲ್ಪ ದೂರ ಆಯಿತು ಅಷ್ಟೇ ನಮ್ಮ ಮನೆ. ಇನ್ನೂ ಸ್ವಲ್ಪ ದೂರ ಬಿಟ್ಟು ಹೋಗ್ತಾ ಇದ್ದೀವಿ. ಇನ್ನೂ ಹೊಸದುರ್ಗ ಬಿಟ್ಟಿಲ್ಲ, ಇನ್ನೂ ಸ್ವಲ್ಪ ದೂರದಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ಫ್ರೆಂಡ್ಸ್, ನಮ್ಮ ರಾಖಿ ಫ್ರೆಂಡಿಗೆ ಅವರು ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಅವನು ಕರಿತಾ ಇದ್ದ ಫೋನಲ್ಲಿ, ಬಾ ಹೋಗೋಣ ಅಂತ ಬಿಟ್ಟು. ಹಾಗಾಗಿ ನಮ್ಮ ರಾಖಿ ಫ್ರೆಂಡು ಅಲ್ಲಿ ಅರ್ಧದಲ್ಲಿ ಬಂದು ಹತ್ಕೊಳ್ತಾ ಇದ್ರು. ನೋಡಿ ಫ್ರೆಂಡ್ಸ್, ಇನ್ನು ಹೋಗ್ತಾ ಇದ್ದೀವಿ ಇವಾಗ. ವಾತಾವರಣ ಅಂತೂ ಫ್ರೆಂಡ್ಸ್ ಸಿಕ್ಕಾಪಟ್ಟೆ ಚಳಿ ಚಳಿ ಆಗ್ತಾ ಇತ್ತು. ನೋಡಿ ಫ್ರೆಂಡ್ಸ್, ಇವಾಗ ಫ್ರೆಂಡು ಬಂದರು ಜೊತೆಗೆ.
ಎಮ್ ಡಿ ಬಂದು
ಇಳಿದು ಬರ್ತೀಯ ಗಡ ಗಡ ಅವನು ಹಿಡಿತೇನೆ.
ಯಾರು ಪಾಪ? ಯಾರು?
ಯಾರದು ಕೀರ್ತ? ಮಾಮ.
ಅವ್ರಿ ಮಾಮ.
ಅಯ್ಯ ಅಂದ್ರ ಮಾಮ ಅಂತ ನೋಡಿ. ಯಾರು ಕೀರ್ತ ಅದು? ಮಾಮ. ಅಯ್ಯೋ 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 ಅಯ್ಯೋ.
ತಿಂಡಿ ತಿಂಡಿ ತಿಂಡಿ.
ನನಗೆ ಬಂದೆ. ಆಕಿ.
ಬೇಕಾ ನಿಂಗೆ ಬಾಕಿ ಏನು ಅನ್ನ ಬೇಕಾ? ಇಲ್ಲ ಬೇಕಾ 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 ನಿಂಗೆ ಬಾಕಿ ಅನ್ನು? ಚಾಕಿ ಚಾಕಿ ಅಂತ ಸ್ಟಾರ್ಟ್ ಮಾಡ್ದಾರೆ.
ರಾಕಿ, ರಾಕೇಶ,
ದಾದಾ.
ರಾಕಿ.
ಬಾ ರಾಕೇಶ. ಏ, ತಲೆ ತಲೆ. ರಾಕೇಶ, ರಾಕೇಶ, ರಾಕೇಶ ಅನ್ ಪಾಪ, ರಾಕೇಶ.
ಮರಿ ಮರಿ.
ರಾಕಿ, ಇಲ್ಲ, ನೀರು ಫುಲ್ ತುಂಬಿದಾವಲ್ಲ ನೋಡೋಣ ತಡಿ. ಮೊಬೈಲ್ ಹಿಡ್ಕೊಳ, ಕಾಣ್ತದ ಇಲ್ಲ ಮೊಬೈಲಾಗ? ಆ ಕಾಣಿಸ್ತಿಲ್ಲ ಒಂಚೂರು.
ಎಲ್ಲ ನಿಮ್ಮವರೇ.
ಭದ್ರ ದಂಡೆ ನೀರ್ ಬಿಡ್ತಾರಲ್ಲ.
ಯಾಕೆ ಹೊಡಿತಿದೀಯಾ? ಏನು ನಾನೇನ್ ಮಾಡ್ದೆ? ಬಾಟ್ಲಿ. ಅಮ್ಮ ರಾಕಿ, ಅವನಿಗೆ ಗೊತ್ತಾಗಿರೋದು ನೋಡಿಲಿ, ಮಮ್ಮಿ ಬಾಟ್ಲಿ ಅಂತಿದ್ದಾನೆ.
ಬಸ್ ಬಂತು, ಬಸ್ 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 ಬಂತು.
ಕಣ್ಣೊಳಗೆ ಬಂದು ನೋಡು.
ಸರ್ಕಸ್ ಮಾಡ್ತೀನಿ, ಸರ್ಕಸ್ ಮಾಡ್ದ. ಕಾಲ್ ಕಾಲ್ ಈ ಕಡೆ ಕಾಲ, ಈ ಕಡೆ ಈ ಕಡೆ ಲಕ್ಕಿ ಕಾಲು. ಹಾ ಹಿಡ್ಕೊಂಡಿದ್ದೆ. ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಆ ಪಾಪ ಉಂಟು ಸಿಕ್ಕಾಪಟ್ಟೆ ತರಲೆ ಮಾಡ್ತಾನೆ. ಆಟೋದಲ್ಲಿ ಕೂತಿದ್ದ ಕೂತ್ಕೊಳಲ್ಲ, ನಿಂತಿದ್ದಾಗ ನಿಂತ್ಕೊಳಲ್ಲ. ಅವ್ರ ಪಾಪ ಅಂತೂ ಸಿ ಅವ್ರ ಪಪ್ಪಗಂತೂ ಸಿಕ್ಕಾಪಟ್ಟೆ ಕಾಟ ಕೊಡ್ತಾನೆ. ಹಾಗೆ ಫ್ರೆಂಡ್ಸ್ ನೋಡಿ, ಹೆಂಗೋ ನಾವು ಮನೆಗೆ ಹೋಗ್ಬಿಟ್ಟು ಆಮೇಲೆ ಬರೋಣ, ದೇವಸ್ಥಾನ ಬಾಗಿಲು ತೆಗ್ದಿಲ್ಲ ಅಂತ ಮಾಡಿದ್ವಿ. ದೇವಸ್ಥಾನ ಬಾಗಿಲು ತೆಗ್ದಿದ್ರು, ಸರಿ ಫಸ್ಟ್ ದೇವಸ್ಥಾನಕ್ಕೆ ಹೋಗ್ಬಿಡೋಣ ಅಂತ ಬಿಟ್ಟು ನಾವು ಫಸ್ಟ್ ದೇವಸ್ಥಾನಕ್ಕೆ ಬಂದ್ವಿ. ಹಾಗೆ ಫ್ರೆಂಡ್ಸ್ ಸ್ವಲ್ಪ ಜನ ಇದ್ರಲ್ವ, ಹಂಗಾಗಿ ಇನ್ನು ಒಂದೂವರೆ ಆದ್ರೂ ಓಪನ್ ಓಪನ್ ಇತ್ತು. ನಾವು ಒಂದು ಅರ್ಧ ಗಂಟೆ ಅಷ್ಟೊತ್ತಿಗೆ ನಮ್ಮ ಊರಿಂದ ಬಂದ್ವಿ. ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ಅಮ್ಮ ಎಲ್ಲ ಬಾಳೆಹಣ್ಣೆಲ್ಲ ಸುಲಿತಾ ಇದ್ರು. ತು ಸುಲಿದ್ಬಿಟ್ಟು ಆ ಬೇಸನ್ ಒಳಗಡೆ ಎಲ್ಲ ಹಾಕ್ತಾಯಿದ್ರು. ನಾನು ಅದಕ್ಕೆ ಚಾಕ್ ತೊಗೊಂಡು ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಚಿಕ್ಕ ಚಿಕ್ಕ ಮೀಡಿಯಮ್ ಸೈಜಾಗಿ ಕಟ್ ಮಾಡೋ ಕಟ್ ಮಾಡಿ ಹಾಕ್ತಾಯಿದ್ದೆ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಇದು ನಮ್ಮ ಅಜ್ಜಿ ಊರು. ಇದು ನಮ್ಮ ಅಜ್ಜಿ ಊರು ಆಲ್ಮೋಸ್ಟು ಸ್ವಲ್ಪ ಜನ ಗೊತ್ತಿರುತ್ತೆ, ನನ್ನ ವೀಡಿಯೋ ನೋಡೋರಿಗೆ ಕಂಪಲ್ಸರಿ ಎಲ್ಲರಿಗೂ ಗೊತ್ತಾಗಿರುತ್ತೆ. ಇವಾಗ ಹೊಸ್ದಾಗಿ ನೋಡ್ತಿರೋರಿಗೆ ನಾನು ಹೇಳ್ತಾ ಇರೋದು, ಇದು ನಮ್ಮ ಅಜ್ಜಿ ಊರು ಫ್ರೆಂಡ್ಸ್. ಮೊತ್ತೋಡ ಹತ್ರ ಅರಳಿ ಅಂತ ಹೇಳ್ಬಿಟ್ಟು ಶ್ರೀ ಕರಿಯಮ್ಮ ದೇವಿಗೆ ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ. ಅಮಾವಾಸ್ಯೆ ಅಮಾವಾಸ್ಯೆ ತಿಂಗಳ ತಿಂಗಳ ನಾವು ಪೂಜೆ ಮಾಡೋ ಪೂಜೆ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಬರ್ತೀವಿ. ತುಂಬ ಪವರ್ಫುಲ್ ದೇವರು ಫ್ರೆಂಡ್ಸ್. ಏನಾದ್ರು ಅಂದ್ಕೊಂಡಿದ್ದು ಬೇಡ್ಕೊಂಡಿದ್ದು ಪ್ರತಿಯೊಂದು ನೆರವೇರುತ್ತೆ. ತುಂಬ ಪವರ್ಫುಲ್ ದೇವರಿದು. ಹಾಗೆ ಫ್ರೆಂಡ್ಸ್, ನಿಮಗೆ ಅಷ್ಟೇ, ನೀವು ಅಷ್ಟೇ ಯಾರೆಲ್ಲ ಸುತ್ತಮುತ್ತ ಇದ್ದೀರಾ, ಹೊಸದುರ್ಗ ಸುತ್ತಮುತ್ತ ಇದ್ದೀರಾ, ಬಂದ್ಬಿಟ್ಟು ಇಲ್ಲಿ ಬೇಡ್ಕೊಳ್ಳಿ. ಏನಾದರೂ ನೀವು ಬೇಡ್ಕೊಂಡಿದ್ದು ಹಾಗೆ ಆಗುತ್ತೆ. ಹಾಗೆ ದೇವರು ಅಷ್ಟೇ ಒಳ್ಳೇದು ಮಾಡುತ್ತೆ. ಹಾಗೆ ಫ್ರೆಂಡ್ಸ್ ನೋಡಿ, ಎಲ್ಲ ಬೆಳಗ್ಗೆ ಟೈಮ್ ಎಲ್ಲ ಪೂಜೆ ಮಾಡಿ, ಎಲ್ಲ ಬೆಳಗಿನ ಪೂಜೆ ಮಾಡಿಬಿಟ್ಟು ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ರು. ಮತ್ತು ಸಂಜೆನೂ ಒಂದು ಟೈಮ್ ರೆಡಿ ಮಾಡ್ತಾರೆ, ಇನ್ನೂ ಚೆನ್ನಾಗಿ ರೆಡಿ ಮಾಡ್ತಾರೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್, ಇದು ದೇವರು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋದಕ್ಕೆ. ಅದು ಕೆನ್ನೆಗೆಲ್ಲ ಅರಿಶಿನ, ಮುಖಕ್ಕೆಲ್ಲ ಅರಿಶಿನ ಹಚ್ಚಿದ್ರಲ್ಲ, ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವ್ರ ಮಾತ್ರ, ನಿಜವಾಗ್ಲೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ಹಾಗೆ ನೋಡಿ ಫ್ರೆಂಡ್ಸ್, ಇವಾಗ ನಾವು ಬಾಳೆಹಣ್ಣೆಲ್ಲ ಮುದ್ಬಿಟ್ಟು ಅದ್ರ ಮೇಲೆ ಸಕ್ಕರೆ ಎಲ್ಲ ಹಾಕ್ಬಿಟ್ಟು ಈಗ ದೇವರಿಗೆ ಪೂಜೆಗೆ ಅಂತ ಬಿಟ್ಟು ಒಳಗಡೆ ಕೊಟ್ಟಿದ್ವಿ. ಬನ್ನಿ ಫ್ರೆಂಡ್ಸ್, ಇವಾಗ ದೇವ್ರ ಪೂಜೆ ಮಾಡ್ತಾರೆ, ಎಲ್ಲರೂ ಬೇಡ್ಕೊಳ್ಳಿ, ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತ ಬಿಟ್ಟು. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಪೂಜೆ ಮಾಡ್ತಾರೆ. ಪೂಜೆ ಮಾಡಿಬಿಟ್ಟು ದೇವ್ರ ದರ್ಶನ ಮಾಡೋಣ ಬನ್ನಿ.
ಇವ್ರು ಒಂದು ಹೊಡಿತಾರೆ.
ಏ ಸುಮ್ಮನಿರ್ಕಿತ್ತು.
ಕಸ ಮಾಡ್ತಾರೆ ಬಾ.
ಒಡಿ ಒಡಿ.
ಹಾಗೆ ಫ್ರೆಂಡ್ಸ್ ಬಾಳೆಹಣ್ಣು ರಸಾಯನ ಎಲ್ಲ ಹಾಕ್ಸಿದ್ವಲ್ವ, ಹಾಗೆ ಫ್ರೆಂಡ್ಸ್ ದೇವ್ರ ಹತ್ರ ಒಂದು ಹಾಲು ಇಟ್ಬಿಟ್ಟು ಅದನ್ನು ಪೂಜೆ ಮಾಡಿಕೊಟ್ರು. ಅದು ಎಷ್ಟು ರುಚಿಯಾಗಿರುತ್ತಲ್ವ, ಅಷ್ಟು ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಹಾಗೆ ಫ್ರೆಂಡ್ಸ್ ನನಗೆ ದೇವಸ್ಥಾನಗಳಲ್ಲಿ ಕೊಡ್ತಾರಲ್ಲ ಪ್ರಸಾದ ಎಲ್ಲ ನಿಜವಾಗ್ಲೂ ಅದು ನನಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಅಲ್ವಾ ಫ್ರೆಂಡ್ಸ್ ಅದನ್ನು ದೇವ್ರ ಪ್ರಸಾದ ಅನ್ನೋದು ತುಂಬ ರುಚಿಯಾಗಿರುತ್ತೆ. ವಾತಾವರಣ ಎಷ್ಟು ಚೆನ್ನಾಗಿತ್ತಲ್ಲ,
ಹ್ಮ್ ಸರಿ, ಆಟ ಆಡು. ಆಟ ಆಡ್ಲಿ ಬಿಡಿ ಇಲ್ಲಿ.
ಮಳೆ ಸನ ಬರಂಗೈತೆ ಅನುಕ್ತಾ ಐತಿ ಇಲ್ಲಿ.
ಹ್ಮ್
ಅಷ್ಟೊತ್ತಿ ಮೂರು ತಣ್ಣರು.
ಗಾಡಿ ಎಲ್ಲ ತೊಳೆದು
ಏ ಜಿಜ್ಜಿಗೆ ಹಾಕಂತ ಹಿಡ್ಕ, ಜಿಜ್ಜಿಗೆ ಹಿಡ್ಕ.
ಹೆಂಗ್ ಧೂಳಾಗಿತ್ತೇಳು ಗಾಡಿ ನೋಡಿ ದೆಂಬಿ
ಹಾಂ
ಮುಳ್ಕಾಯ್ತು
ಅದ್ದಂಗ್ ಗಾಳಿ ಎಲ್ಲ ಬರ ಬರ ಬರ
ಕಡೆ ನಿನ್ ಪಾಪ ನಿತ್ಕೆ ಹೋಗು.
ರಾಕಿ ಎತ್ಕೆ ಅಂದೆ, ರಾಕಿ ಎತ್ಕೆಲ್ ರಾಕಿ ಹಣ್ಣು ಹಿಡ್ಕೊಂಡು ತಾಯಿ ಲೈಟ್ ಅಂತ ಬಾ ಎತ್ಕಮ್ಮ.
ಹಾಕಿದೆ ಎರಡು ಇಸ್ಕೊಂಡ
ಹ್ಞೂ ತೊಳಸ್ಕೊ ಫಸ್ಟು, ತೊಳಸ್ಕೊಂಬರ ಪಾಪನ್ ಕರ್ಕೊಂಡು.
ಬಾ.
ಆಯ್ತು.
ಹ್ಞೂ ರಾಕಿ ಕೊಟ್ಟು ಅಂತ. ಹಾಗೆ ಫ್ರೆಂಡ್ಸ್ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹಾಗೆ ಇವತ್ತು ಅಮಾವಾಸ್ಯೆ ಅಲ್ವಾ, ಹಂಗಾಗಿ ಸ್ವಲ್ಪ ಬೇವಿನ ಸೊಪ್ಪಲ್ಲಿ ಅಮ್ಮ, ನಾನು, ರಾಕಿ, ಪಾಪು ಎಲ್ಲರೂ ಸ್ವಲ್ಪ ನಿಲ್ಲಿಸ್ಕೋಣ ಅಂತ ಬಿಟ್ಟು ಹೊರಗಡೆ ನಿಂತಿದ್ವಿ. ನೋಡಿ ಫ್ರೆಂಡ್ಸ್ ವಾತಾವರಣ ಯಾವ ರೀತಿಯಾಗಿದೆ ಅಂತ ಬಿಟ್ಟು.
ಅದು ಪಾರಿವಾಳನ.
ಹಾಗೆ ಫ್ರೆಂಡ್ಸ್ ಮತ್ತೆ ಎಲ್ಲ ನಿಲ್ಲಿಸ್ಕೊಂಬಿಟ್ಟು ಮತ್ತೆ ದೇವಸ್ಥಾನಗಡೆ ಹೋಗ್ಬಿಟ್ಟು ಮತ್ತೆ ಎಲ್ಲ ಕೈ ಮುಗಿದ್ಬಿಟ್ಟು ಸೀದಾ ಮತ್ತೆ ಎಲ್ಲ ಬಾಳೆಹಣ್ಣಿನ ಪೂಜೆ ಎಲ್ಲ ಮಾಡಿಸಿದ್ವಲ್ಲ ಎಲ್ಲ ತೊಗೊಂಬಿಟ್ಟು ಹೊರಗಡೆ ಬಂದ್ವಿ. ನೋಡಿ ಫ್ರೆಂಡ್ಸ್ ಇವಾಗ ಬನ್ನಿ ಫ್ರೆಂಡ್ಸ್ ನಮ್ಮ ಅಜ್ಜಿ ಮನೆಗೆ ಹೋಗೋಣ ಎಲ್ಲರೂ. ಬಲೆ ಎಣಿತಿರೋದದು ರಕ್ಕಿ. ಬಾ ಕರ್ತೆ ಬಾ, ಒಳಕೊಂಬ ಬಾ ಬಾ ನೋಡಿ ಬಾ ಬಾ ಜಲ್ದಿ.
ಇದನ್ನ ಬಿಡಿಸ್ತಾ.
ಒಳಕ್ಕೆ ಬರಂಗಿಲ್ಲ ಬಾರ, ಒಳಕ್ಕೆ ಬಾ ಕೀರ್ತು. ಸೌದಿ ಕಣ ಬಾರು. ಅಲ್ಲೇ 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 ಅಲ್ಲೇ
ಯಾಕೆ ಕತ್ಲ ಮಾಡೋಗ್ತೀವಿ?
ಅಲ್ಲ ಪಪ್ಪ ಕೂತಾನಲ್ಲ ಅದಕ್ಕೆ. ನಡಿ ನಡಿ ನಡಿಯಲ್ಲ. ಇವನು ಯಾರ ಅವಳು ಮದುವೆ ಹೆಣ್ಣು ಕರ್ಕೊಂಡು ನಿಲ್ಸಿದ್ದ ಒಳಕ್ಕೆ.
ಬಾ.
ನಡಿಲ್ಲ. ಏ ಬಾರ ಬಾರ ಇರ್ಲಿ. ಅಲ್ಲೇ ನೀನು ಬರ್ಬೇಡ.
ಬಾ, ಒಳಕ್ ಹೋಗೋಣ ಬಾ. ಬೇಡ, ಒಬ್ಬಡ ಒಬ್ಬಡ ಅಲ್ಲಿಗೆ ಬಾ, ಹೋಗು, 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 ಹೋಗು.
ಹಾ ನೋಡಿ ಇಲ್ಲಿದ್ದಾರೆ. ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ನಮ್ಮ ಅಜ್ಜಿ ಮನೆ. ಹೊರಗಡೆ ಕೂತಿದ್ರಲ್ಲ ಅಲ್ಲಿ ಬಲೆ ಅನ್ಕೊಂಡು, ಅದು ನಮ್ಮ ಅಮ್ಮರ ಅಣ್ಣ. ಹಾಗೆ ಫ್ರೆಂಡ್ಸ್ ನೋಡಿ ಇದೇ ನಮ್ಮ ಅಜ್ಜಿ ಮನೆ ತೋರಿಸ್ತಾ ಇದ್ದೀನಿ. ನನ್ನ ಪಾಪ ಅಂತೂ ಹೊರಗಡೆ ಬರ್ತಾಯಿಲ್ಲ, ಅಲ್ಲೇ ಮೂಲೆ ನಿಂತ್ಕೊಂಡಿದ್ದೆ. ಎಷ್ಟು ಕರೆದ್ರು ಬರ್ತಾನೆ ಇರಲಿಲ್ಲ. ಹಾಗಾಗಿ ಆಮೇಲೆ ಲಾಸ್ಟಿಗೆ ಬಂದ. ಆಮೇಲೆ ನಮ್ಮ ಅಮ್ಮ ನಮ್ಮ ಅಣ್ಣನ ಮಗ ಇಬ್ಬರು ಮಾತಾಡ್ಕೊಂಡು ಕೂತ್ಕೊಂಡಿದ್ರು. ನೋಡಿ ಫ್ರೆಂಡ್ಸ್ ಇದೇ ನಮ್ಮ ಅಜ್ಜಿ ಮನೆ. ಹಾಗೆ ಫ್ರೆಂಡ್ಸ್ ನಮ್ಮ ಪಾಪ ಅಂತೂ ಆರಾಮ್ಸೆ ಆಟ ಆಡ್ಕೊಂಡು ಹೊರಗೆ ಒಳಗೆ ಆಟ ಆಡ್ಕೊಂಡು ಖುಷಿಯಾಗಿತ್ತು. ಚಿಕ್ಕ ಚಿಕ್ಕ ಮಕ್ಕಳು ಇದ್ರಲ್ಲ ಅವ್ರ ಜೊತೆ ಎಲ್ಲ ಆಟ ಆಡ್ತಾ ಇದ್ದ. ಹ್ಞೂ ಹಾಂ ಫೇಸ್ ಕಟ್ ತೋರ್ಸು ಒಂದ್ಸತಿ. ಹಾಂ ನೋಡಿ ಫ್ರೆಂಡ್ಸ್ ಟೊಮೆಟೊ ಬಾತ್ ಮಾಡಿಕೊಡ್ತಿದ್ದಾರೆ, ಟೊಮೆಟೊ ಬಾತ್ ಮಾಡಿಕೊಡ್ತಿದ್ದಾರೆ.
ನಮ್ಮ ಅಕ್ಕ ಅಡಿಗೆ ಮಾಡ್ತಿದ್ವಿ.
ಹ್ಞೂ ಅಬ್ಬಾ ಅಂತಿದ್ದಾನೆ.
ಹೋಗಿ ನಿಲ್ಕುತ್ತಲ್ಲ ಬಿಟ್ಟು. ಹಾಂ, ಬಂದು
ಹೆಂಗೆ ಹೊಡೆದ್ಬಿಟ್ಟೆ ನಾನು ಒಂದು ವಡೆ. ಇನ್ನೊಂದ್ಸತಿ ಹೊಡಿ, ಇನ್ನು ಇನ್ನೊಂದ್ಸತಿ ಹೊಡಿ, ಗಂಟೆ ಹೊಡಿ, ಗಂಟೆ ಹೊಡಿ, ಗಂಟೆ ಹೊಡಿ.
ಟಕ್ ಟಕ್ಕನ. ಯಾರು ಪೂಜೆ ಮಾಡಿಲ್ವಲ್ಲ ಇವತ್ತು? ಬೇವಿನ ಸೊಪ್ಪು ಎಲ್ಲ ತಂದು ಗಾತ್ರಿಕ್ ಮಾಡ್ತಾರೇನೋ. ಐ ಜಾಣ
ಅಯ್ಯೋ ಮೋಟ.
ಜಾಣ ಅವನು.
ಹಾಗೆ ನೋಡಿ ಫ್ರೆಂಡ್ಸ್, ಇವಾಗ ಸೀದಾ ನಮ್ಮ ಅಜ್ಜಿ ಮನೆಯಿಂದ ಮತ್ತೆ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ವಿ. ಇದು ಹೊಟ್ಟೆಕೆರೆ ಗುಡೆ ಗುಡೆ ಅಂತ ಕರೀತಾರೆ, ಹಾಗೆ ಪೂಜಾರಜ್ಜ ಗುಡೆ ಅಂತ ಕರೀತಾರೆ. ಹಾಗೆ ಫ್ರೆಂಡ್ಸ್, ಇದು ನಾವೀಗ ದೇವಸ್ಥಾನಕ್ಕೆ ಹೋಗೋದಿಲ್ಲ, ಕರಿಯಮ್ಮ ದೇವಸ್ಥಾನಕ್ಕೆ. ಆ ದೇವಸ್ಥಾನದಲ್ಲಿ ಮುಂಚೆ ಪೂಜಾರಾಗಿದ್ರಂತೆ ಅವರು, ಇವಾಗ ಇಲ್ಲ ಅವರು. ಹಾಗಾಗಿ ಇಲ್ಲಿ ಏನೇ ಬೇಡ್ಕೊಂಡ್ರು, ಏನೇ ಅದನ್ನು ನಾವು ಅಂದ್ಕೊಂಡ್ರು ಅದು ನೆರವೇರುತ್ತೆ. ಅದು ನಿಜವಾಗ್ಲೂ ಅದು ಹಾಗೆ ಆಗುತ್ತೆ. ಏನಾದ್ರು ಬೇಡ್ಕೊಂಡಿದ್ದು ಅಂದ್ಕೊಂಡಿದ್ದು ನೆರವೇರುತ್ತೆ ಅಂತ ಬಿಟ್ಟು ಬಂದು ಎಲ್ಲರೂ ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಬಂದ್ಬಿಟ್ಟು ನಾವೇ ನಾವೇ ಎಲ್ಲ ಪೂಜೆ ಮಾಡ್ಕೊಂಡು ಹೋಗೋದು. ನೋಡಿ ಫ್ರೆಂಡ್ಸ್, ನಮ್ಮ ಅಜ್ಜಿಯವರಲ್ಲಿ ಸಿಕ್ಕಾಪಟ್ಟೆ ಅಲ್ಲಿ ನೀರೆಲ್ಲ ಫುಲ್ಲು ಊರು ಮುಳುಗೋಷ್ಟು ನೀರು ಬಂದಿದೆ ನೋಡಿ ಫ್ರೆಂಡ್ಸ್. ಅದು ಆಲ್ಮೋಸ್ಟು ಮೊಬೈಲೆಲ್ಲ ಅಷ್ಟು ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ. ಹಾಗೆ ಫ್ರೆಂಡ್ಸ್, ಊರೇ ಮುಳುಗಲ್ಲ, ಅಷ್ಟು ತುಂಬ ಹತ್ರಕ್ಕನ ಬಂದಿದೆ ನೀರು. ಹಾಗೆ ಫ್ರೆಂಡ್ಸ್, ಎಲ್ಲ ಇಲ್ಲೂ ಎಲ್ಲ ಪೂಜೆ ಮಾಡ್ಕೊಂಡ್ವಿ, ಹೊರಟ್ವಿ. ಆಮೇಲೆ ನಮ್ಮ ಅಜ್ಜ ಬಂತು ಲಾಸ್ಟಲ್ಲಿ ಹೋಗಬೇಕಾದ್ರೆ ದೇವಸ್ಥಾನ ಹತ್ರನೇ ಇತ್ತು. ಹಾಗಾಗಿ ನಮ್ಮ ಅಜ್ಜಗೂ ಟಾಟಾ ಬಾಯ್ ಬಾಯ್ ಹೇಳ್ಬಿಟ್ಟು, ಆಮೇಲೆ ನಮ್ಮ ಅಜ್ಜರು ಇನ್ನೂ ಒಂದು ಎರಡು ದಿವಸ ಆಗಿತ್ತು ಅಷ್ಟೇ ನಮ್ಮ ಊರಿಂದ ಹೊಸದುರ್ಗದಿಂದ ಹೋಗ್ಬಿಟ್ಟು. ಹಾಗಾಗಿ ನಮ್ಮ ಅಜ್ಜಂಗೆ ಟಾಟಾ ಬಾಯ್ ಬಾಯ್ ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ವಿ ನೋಡಿ ಫ್ರೆಂಡ್ಸ್. ಸೋಲೆ ಸ್ವಲ್ಪ ಸೋನೆ ಬಂದು ನಿಂತಿತ್ತು, ಅಷ್ಟಕ್ಕೆ ಸಿಕ್ಕಾಪಟ್ಟೆ ಚಳಿ ಚಳಿ ಆಗ್ತಿತ್ತು. ವಾತಾವರಣ ಬೇರೆ ಆ ರೀತಿಯಾಗಿತ್ತು. ಸ್ವಲ್ಪ ಸೋನೆ ಬಂದುಬಿಡ್ತು ಅಂದರೆ ಇನ್ನೂ ಸಿಕ್ಕಾಪಟ್ಟೆ ಗಾಳಿ ಚಳಿ ಆಗ್ತಾ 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 ಇತ್ತು. ಹಾಗೆ ಫ್ರೆಂಡ್ಸ್, ನಾನು ನಮ್ಮ ರಾಖಿ ಹೇಳಿದೆ ಖಾರ ಮಂಡಕ್ಕಿ ಬೋಂಡ ಕೊಡಿಸು ಅಂತ ಹೇಳಿದ್ದೆ ಹೊಸದಕ್ಕೆ ಹೋದ ತಕ್ಷಣ. ಹಾಗಾಗಿ ನಮ್ಮ ರಾಖಿ ಹೇಳಿದ್ಬಿಟ್ಟು ಹೋಗಿ ಖಾರ ಮಂಡಕ್ಕಿ ಬೋಂಡ ತಗೊಂಬರಕ್ಕೆ ಹೋಗಿದ್ದೆ ನೋಡಿ ಫ್ರೆಂಡ್ಸ್ ಇಲ್ಲಿ. ಓಕೆ ಫ್ರೆಂಡ್ಸ್, ನಾವು ಹೋಗಿ ಮನೆಗೆ ಹೋಗಿ ಖಾರ ಮಂಡಕ್ಕಿ ಬೋಂಡ ತಿಂತೀವಿ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Okay, bye.